ಹೋಯ್ ಎಲ್ರಿಗೂ ನಮಸ್ಕಾರ. Galava Studio ಅರ್ಪಿಸುವ ಚೈಂಕ್ ಪೈಂಕ್ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಈ ಕಾರ್ಯಕ್ರಮದಲ್ಲಿ ಒಬ್ಬರು ವಿಶೇಷ ವ್ಯಕ್ತಿ ನಮ್ಮೊಂದಿಗಿರ್ತಾರೆ. ಅವರೊಟ್ಟಿಗೆ ನಾವು ನಡೆಸುವ ಗಮ್ಮತ್ತಿನ ಮಾತುಕತೆಯೇ ಈ ನಮ್ಮ ಚೈಂಕ್ ಪೈಂಕ್ ಕಾರ್ಯಕ್ರಮ. ಇಷ್ಟೊತ್ತು ನೀವೆಲ್ಲ ಪಾರಕ್ಕನೊಟ್ಟಿಗೆ ನಾನು ಮಾತು ಮಾತುಕತೆ ಮಾಡೋದನ್ನು ಕೇಳ್ರಿ. ಇವತ್ತು ನಮ್ಮೊಟ್ಟಿಗೆ ಪಾರಕ್ಕನ ಮುದ್ದಿನ ಗಂಡ ಭೋಜಣ್ಣವರಿದ್ದರು. ಭೋಜಣ್ಣವರು ನಮ್ಮ ಕಾರ್ಯಕ್ರಮಕ್ಕೆ welcome ಮಾಡುವ. ಭೋಜಣ್ಣವರೇ, ನಮ್ಮ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ, ಸುಸ್ವಾಗತ.
ನಮಸ್ತೆ ನಮಸ್ತೆ ನಮಸ್ತೆ
ನಮಸ್ತೆ.
ರೀ. ಅಲ್ಲಿ ಸುಮಾರು ಜನ ಕಾಣ್ತಿದ್ರು ನಮ್ಮ ಗಾಡಿ. ನೀವು ನಮಸ್ಕಾರ ಕೊಡಿ.
ನಮಸ್ತೆ. ನಾನು ಭೋಜಣ್ಣ, ಇವಳು ನನ್ನ ಪ್ರೀತಿಯ ಪಾರು. ಸ್ವಲ್ಪ ನೋಡು, ನಮಸ್ಕಾರ ಮಾಡು.
ನಮಸ್ಕಾರ, ನನ್ನ ಗಂಡ, ಪೆದ್ ಗಂಡ.
ಪಾರಕ್ಕ ಹಾಗೆ ಭೋಜಣ್ಣ, ನಮ್ಮ ಚಾನಲ್ ಬಂದಿದ್ದು ತುಂಬಾ ಖುಷಿ ಆಯ್ತು. ನಿಮ್ಗೆ ಹೇಗೆ ಹೇಗೆ ಅನಿಸ್ತದೆ ನಮ್ಮ ಚಾನಲ್ ಬಂದಿರೋದು?
ನಿಮ್ಮ ಚಾನಲ್ ಬಗ್ಗೆ ಭಾಳ ಭಾಳ ಖುಷಿಯಾಗಿದೆ. ಆದರೂ ನಮ್ಮ ಒಂದು ಹಾಂ
ತಡೀನಿ ತಡೀನಿ, ನಾನು ನಿಮ್ಮ ಚಾನಲ್ ಬಗ್ಗೆ ನಂಗೆ ಭಾರಿ ಖುಷಿ ಇದೆ. ನೀ ಅಂತೂ ಆಗಲೇ ಅಂತ ಹೇಳ್ತಿದ್ದಿಲ್ಲ ಮಗ, ಎಂತ ಸಬ್ಸ್ಕ್ರೈಬ
ಹೌದು, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಎಲ್ಲರಿಗೂ ಶೇರ್ ಮಾಡ್ಲಿಕ್ಕೆ ಒಂದು ನಮ್ಮ ವೀಕ್ಷಕರಿಗೆ ಹೇಳಿ.
ಹ್ಯಾಂಗೆ ಹ್ಯಾಂಗೆ ಹೇಳೋದು ಹೇಳೋದು
ನಮ್ಮ Galava Studio ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ.
ನಮ್ಮ Galava Studio ಸ್ಟುಡಿಯೋನ ಲೈಕ್ ಮಾಡಿ,
ಹ್ಮ್ ಸಬ್ಸ್ಕ್ರೈಬ್
ಅದೆಂತ ಅವನು ಹೇಳಲ್ಲ, ಅದೊಂದು ಮಾಡಿ ಅಕ್ಕ.
ಮತ್ತೆ ಶೇರ್ ಮಾಡಿ.
ಹಾಂ, ಶೇರ್ ಮಾಡಿ. ಶೇರ್ ಅಂದ್ರೆ ಎಂತ ಮಗ?
ಶೇರ್ ಅಂದ್ರೆ ಕಳಿಸೋದು ಎಲ್ಲರಿಗೂ.
ಹಾಂ, ಎಷ್ಟು ಜನ ನಿಮ್ಮ ಊರು ಬದಿಗಿದ್ರೆ ಎಲ್ಲರಿಗೂ ಕಳಿಸಿಬಿಡಿ.
Thank you Bhojanna and Parakka ನಮ್ಮ ಸ್ಟುಡಿಯೋಗೆ ಬಂದಿರೋದು. ಮತ್ತೆ ಭೋಜಣ್ಣವರೇ, ಹೆಂಗಿದ್ರಿ? ಇಷ್ಟೊತ್ತಲ್ಲಿ ಪಾರಕ್ ನೋಡಿ ಮಾತಾಡಿದೆ, ತುಂಬಾ ಖುಷಿ ಆಯ್ತು. ಅವರು ಹಳ್ತಿನ ಕಾಲದ ಬಗ್ಗೆ ಅದ್ರ ಬಗ್ಗೆ ಎಲ್ಲ ನಂಗೆ ಮಾಹಿತಿ ಕೊಟ್ಟರು. ಮತ್ತೆ ನಮ್ಮ ಸ್ಟುಡಿಯೋಗೆ ನೀವು ಬಂದಿದ್ರಿ, ಇವತ್ತು ನಿಮ್ಮ ಹತ್ರ ಕೇಳ್ತಿದ್ದೆ, ನೀವು ಹೆಂಗಿದ್ರಿ?
ಎಂತ ಅಂಬುದೇ, ಅತ್ತೆ ಇಪ್ಪಕ್ಕೂ ಇಲ್ಲ, ಇತ್ತೆ ವಾಪಕ್ಕೂ ಇಲ್ಲ.
ಹ್ಮ್
ಊರು ಹೋಗಂತತ್ತು, ಕಾಡು ಬಾ ಅಂದತ್ತು. ಇವಳ ಜೊ ಮದುವೆ ಮಾಡ್ಕೊಂಡು ಇವಳ ಜೊತೆ ಗೇಯ್ದು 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 ಸಾಕಾಯ್ತು.
ಹೌದಾ?
ಹೌದು ಹೌದು, ನಿಮ್ಮನ್ನು ಮದುವೆ ಮಾಡ್ಕೊಂಡ ನಿಮ್ಮ ಜೊತೆ ಗೇಯ್ದು ಗೇಯ್ದು ಸಾಕಾಯ್ತು ನನಗೆ.
ಎಂತ ಮೂರೊತ್ತು ಮಾಡಿ ಹಾಕ್ತಿ ಕಣಿ, ಅದಕ್ಕೆ ನನ್ನ ಮೇಲೆ ಹೇಳುದಲ್ಲ ಈಗ.
ಹಾಂ, ಮೂರು ಹೊತ್ತು ಮಾಡಿ ಹಾಕ್ರೆ ನಾನು ತಗೊಬಂದು ಕೊಟ್ಟಕ್ಕೆ ನೀವು ಮಾಡೋದಲ್ಲ ಮರತಿ.
ನೀವೆಂತ ತಂದ್ಕೊಡು, ಮೊಮ್ಮಕ್ಕಳು ತಂದು ಹಾಕೋದು ನಾನು ಮಾಡ್ತಿದ್ದಿ.
ಮೊಮ್ಮಕ್ಕಳು ತಗೊಬಂದು ಕೊಟ್ರು ಮಕ್ಕಳು ಮೊಮ್ಮ.
ಹೋಯ್ ಹೋಯ್
ನೀವು ಹೋಯ್
ಹೋಯ್ ಹೋಯ್ ಹೋಯ್ ಹೋಯ್, ಇದು ಸಾಕು ಸಾಕು. ಆ ಚಾನಲ್ ನಾನು ನಿಮ್ಮನ್ನ interview ಮಾಡಿಸ್ಕೊಂಡು ಇನ್ನೊಬ್ರು ಇನ್ಸ್ಪಿರೇಷನ್ ಕೊಡೋಕೆ ಅನ್ಕರ್ಸೋದು. ನೀವ್ ಹಿಂಗೆ ಜಗಳ ಮಾಡ್ಕೊಂತ ಕಂಡ್ರೆ ನಾ ಚಾನಲ್ ನಾನು ಹೆಂಗೆ ಹೇಳೋದು?
ಹೋಯ್ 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 ಹೋಯ್, ಜಗಳ ಗಿಗಳ ಮಾಡ್ಬೇಡಿ, ಅಲ್ಲಿ ಸುಮಾರು ಜನ ಕಾಣ್ತಿದ್ರೆ.
ನಾವು ಜಗಳ ಮಾಡೋದಲ್ದೆ ಅದನ್ನ ಜಗಳ ಮಾಡೋದಲ್ದೆ ನಾವು ಖುಷಿಯಿಂದ ನಾವು ಮಾತಾಡೋದೇ ಹಿಂಗೆ. ಹಂಗಕ್ಕೂ ನಾವು ಇಷ್ಟು ವರ್ಷ ನಡ್ಕೊಂಡು ಬಂದಿತ್ತು ಕಣಿ, ಜಗಳ ಅಲ್ಲ ನಮ್ಮಿಬ್ರದ್ದು ಅಲ್ಲದೆ.
ಇಲ್ಕಣ ಮಗ. ಮಗ ಚುಚೂರು ಪ್ರೀತಿ ಹುಟ್ಟುದು ಒಂದೊಂದ್ಸಲ.
ಹ್ಮ್ ಹ್ಮ್ ಹ್ಮ್
ಆಗಳಿಗೆ ಜೋರ್ ಜೋರು ಹುಡ್ತಿತ್ತು, ಈಗ
ಹೌದು,
ಹಾ ಹಾ ಅದು ವಯಸ್ಸಾದಂಗೆ ಕಮ್ಮಿ ಆತ ಬರ್ತಲ್ಲ.
ಚುಚೂರು ಹುಟ್ಟುತ್ತಾ? ಹಾಂ, ಚುಚೂರು ಹುಟ್ಟುತ್ತಲ್ಲ, ಅಲ್ಲೇ ಒಂದು ಚುಚೂರು ಜಗಳ ಆಡೋದು, ಅದೇ ಪ್ರೀತಿನ ಜಗಳ ಆಡೋದು ಮಗ.
ಹಾ ಹಾಗೆ
ಪ್ರೀತಿಯಿಂದ ಪ್ರೀತಿಯಿಂದ ಹಂಗೇನು ಬೇಕಂತಲ್ಲ ಅಲ್ಲ.
ಹಾಂ,
ಕೊಂಗಟ್ಟು ಕಲ್ತನ
ಕೊಂಗಟಗಲ್ಲ ಪ್ರೀತಿ.
ಪ್ರೀತಿಗ ನಮ್ಮ ಆಗ ಆಗಿನ ಕಾಲದಲ್ಲಿ ನಾವು ಕೊಂಗಟ್ಟಕ್ಕೆ ಮಾಡ್ಕೊಂಬ ಕೊಂಗಟ್ಟಿಗೆ ಜಗಳ ಮಾಡ್ಕೊಂಬದು.
ಅದೇ ಶಂಕರಣ್ಣ, ನಾ ಕೇಳ್ ಕೇಳ್ಪಟ್ಟೆ ನಿಮ್ಮಿಬ್ರದ್ದು ಲವ್ ಮ್ಯಾರೇಜ್ ಅಲ್ಲ, ಅವರು ಲವ್ ಆದ ಹೆಂಗ ಅಂತ ಹೇಳಿದ್ರು.
ಹೌದು. ಹಾಂ,
ನಿಮ್ಮ ಬಾಯಲ್ಲಿ ಒಂದ್ಸಲ ಕೇಳುವ, ನಿಮಗೆ ಎಷ್ಟು ಇಷ್ಟಪಟ್ಟವ್ರು ಲವ್ ಮಾಡಿದ್ರಿ, ಯಾವ ಥರ ನೀವು ಅವ್ರನ್ನ ಇಷ್ಟಪಟ್ರಿ, ಮದುವೆ ಆಯ್ತು? ಪಾರಕ್ಕ, ಇದೆಂತ interview ಆಗ್ತಿತ್ತು ಮಾರ, interview ಟೈಮಲ್ಲಿ ಅದು ನೀವು ಕುಡಿತೀರಾ?
ಬೇಡ, interview ಆಗ್ತಿದೆ, ಬೇಡ.
ಚೂರು ಚೂರು ಕೈ ಕಾಲು ನಡುಗ್ತೈತೆ.
ಹಾಂ,
ಪಾರಕ್ಕ, ಈಗಷ್ಟೇ ಲಾಸ್ಟ್ ಎಪಿಸೋಡಲ್ಲಿ ನಾನು ಎಂತ ಹೇಳಿದೆ, ನಿಮ್ಮ ಇನ್ಸ್ಪಿರೇಷನ್ ತಕೊಂಡು ನಾವು ಯುವ ಜನತೆಗೆ ಅಂತ ಅಂತ ಹೇಳು ಅಂತ ಹೇಳಿ.
ಕಟ್ ಮಾಡೋದ?
ನೀವು ಹೀಗೆ ಕುಡಿತಾ ಕಡೆ ನಾನು ಹೇಗೆ ಹೇಳುದು?
ಎಂತ ಮರ್ತಿ ಒಂದು ಸಲ ಹಾಕದ.
ಹೇಳ ಮಗ, ಹೇಳ ಮಗ.
ಹಾಂ, ಹೇಳಿ ಹಾಗೆ ಇರಲಿ.
ಕಟ್ ಮಾಡಬೇಡ ಮಾರ, ಇರ್ಲಿ ಹಾಗೆ ಇರ್ಲಿ.
ಅದೊಂದು ಕೆಳಗೆ ಇಟ್ಟಿರೋಳ ಆಗ್ತಿದೆ. ಹೇಳ ಮಗ, ಹೇಳ ಮಗ.
ಹ್ಞೂ ಹಾಂ,
ಎಂತ ಮಗ ನಿಂದು? ಹೇಳ ಹೇಳ.
ಅಲ್ಲ, ನಾನು ಇಲ್ಲಿ interview ಮಾಡೋದಾ, ನಿಮ್ಮನ್ನ ಕಮ್ದ, ಕ್ಯಾಮರಾ ಕಮ್ದ, ಇವ್ರಿಗೆ ಹೇಳೋದಾ?
ಅಲ್ಲಿ ನಿಮ್ಮ ಕೊಟ್ಟಿ ಸರ ಎಲ್ಲ ಬರ್ತತ್ತಲ್ಲಿ.
ಕುಡುದು ಕುಡುದು
ಅಲ್ಲ, ನೀವು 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 ಕುಡಿತೀರಿ ಮಾರ್ರೆ.
ಅಲ್ಲ ಮಗ, ನಮ್ದು ಆಗಲಿಕ್ಕಲ್ಲ ಎಂತ ಗೊತ್ತಾ, ಇವ್ರ ಆಟಕ್ಕೆಲ್ಲ ಕರ್ಕೊಂಡು ಹೋಗ್, ಇವ್ರೊಟ್ಟಿಗೆ ಹೋಯ್ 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 ಕಾಳು ಬಟ್ಟಿ ತಂದು ಕೊಡ್ತಿದ್ವಿ.
ಹಾಂ ಹಾಂ ಹಾಂ
ಕಾಳು ಬಟ್ಟಿ ಕುಡಿದು ಬೈಲ್ ಬದಿ ಮನೆ ಕಮ್ಮಿ ಮನೆ ಬಪ್ಪು.
ಹಾಂ
ಹ್ಞೂ, ಹಂಗಪ್ಪೆ ಮದಿ ಐತೆ ನಮ್ದು.
ಹಾಂ ಇವ್ ಇವರೇ ನಿಮ್ ಕೂಡ ಕೇಳಿಕೊಟ್ಟ ಅಂತ ಹೇಳೋದಾ?
ಈಗ
ಆವಾಗ ನಂದು ಸಣ್ಣದೊಂದು ಬಟ್ಟಿ ಸರ ಅಂಗಡಿ ಇದ್ದಿತ್ತು, ನಾನೇ ಮಾಡ್ತಿದ್ದೆ.
ಹಾಂ
ಆವಾಗ ಇವಳಿಗೆ ನೀರಂತ ಚೂರು ಚೂರು ಕೊಡ್ತಾ ಇದ್ದೆ.
ಹ್ಮ್
ಇವಳು ಕುಡ್ದು ಕುಡ್ದು ಈಗ ಅಭ್ಯಾಸ ಮಾಡಿ ಇಷ್ಟು ಮಾಡಿ ಈಗ ತಕೊಬಂದು ಕೊಡಲಿಲ್ಲ ಅಂದರೆ ಮನೆ ಬಂದ್ಬಿಡುದಿಲ್ಲ, ಕೈ ಕಾಲೆಲ್ಲ ಅಲ್ಲಾಡ ಅಲ್ಲಾಡುತ್ತಂತಲ್ಲ ಮಾಡಿದ್ರೆ ನಾನೇ ಮನೆ ಬಿಟ್ಟದ್ದು.
ಹ್ಮ್ ಹಾ, ಆಗಳಾಗರ ಏಳು ಗಂಟೆಗೆ ಏಳು ಗಂಟೆಗೆ ಕೈ ಕಾಲೆಲ್ಲ ಆಡ್ತಿತ್ತು, ಗಂಡ ಬರಲಿಲ್ಲ ಅಂದ್ರೆ ಇದಕ್ಕಿಯಾ?
ಅದಕ್ಕೆ ಅದಕ್ಕೆ ಅದಕ್ಕೆ
ಸಾಯಂಕಾಲ ಆರ್ಸೈ ಮಗ, ನಂಗೆ ಒಂಚೂರು ಬೇಕು, ಕೈ ಕಾಲೆಲ್ಲ ನಡ್ಗತ್ತೆ.
ವಯಸ್ಸಾಯ್ತಲ್ದೆ, ವಯಸ್ಸಾಯ್ತಲ್ಲ, ಇನ್ನೆಂತ ಮಾಡೋದು?
ಹಾಂ, ಹೊಟ್ಟಿ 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 ಒಳಗೆ ಒಂಥರ ಗುಜು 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 ಬೇಕು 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 ಅನ್ಸುತ್ತೆ.
ನಾನು ಮೊನ್ನೆ ಪಕ್ಕದ ಮನೆ ಮಕ್ಕಳ ಹತ್ರ ಹೇಳ್ತಾರೆ, ಗಂಡನ್ ಬೇಕಾದ್ರೆ ಬಿಡ್ತಿ ಸರೈ ಬಿಡುದಿಲ್ಲ ಅಂತಲ್ಲ ಅಂದ್ರು. ಹೇಳಿ ಸರ್, ನೀವು ಹೇಳಿ ಸ್ವಲ್ಪ.
ಇಲ್ಕೇಣಿ ಪಾರಕ, ಇಲ್ಕೇಣಿ ಪಾರಕ,
ಅಲ್ಲ ಅಲ್ಲ ಮಗ, ಗಂಡ ಎಲ್ಲಿದ್ರು ಆತು, ಎಣ್ಣೆ ಇಲ್ಲಿದ್ರು ಆತಿಲ್ಲ ಮಗ.
ಹ್ಞೂ ಆಗ ಇನ್ನು ಎಂತ ಹೇಳೋದು ನಾನು?
ಇನ್ನು ಎಂತ ಈಗ ನಂಗೆ?
ಅಭ್ಯಾಸ ಮಾಡೋದು ನಾನೇ ಅಲ್ದ, ಸುಮ್ಮನೆ ಕಣ್ಕೀಗ ನಾನು
ಬೋಜಣ್ಣ ಇಲ್ಕೇಣಿ ಪಾರಕ. ಲಾಸ್ಟ್ ಎಪಿಸೋಡ್ ನಾನು ಏಳು ಏಳು ಗಂಟೆ ಗಂಡ ಬರ್ಲಿಲ್ಲ ಅಂತ ಎಣಿಸ್ಕೊಂಡು ನಾನು ಈಗ ಮೆಸೇಜ್ ಕೊಡು ಕೊಟ್ಟದ್ದು ಎಲ್ರಿ, ಕಾಣಿ ಹಳ್ತಿನ ಕಾಲದಲ್ಲೂ ಎಷ್ಟು ಗಂಡನ ಇಷ್ಟಪಡ್ತಾರ, ಎಷ್ಟು ಇದು ಮಾಡ್ತಾರ. ನೀವು ಹಿಂಗೆ ಎಣ್ಣಿಗೋಸ್ಕರ ಗಂಡ ಕಾದ ತಂದೆ ಎಣ್ಸ್ಕೊಂಡ್ರೆ ನಾನು ಜನರಿಗೆ ಹೆಂಗೆ ಹೇಳುದು?
ಸುಮ್ಮನೆ ಬರೀ ಬರೀ ಹಾಗಂತ ಎನ್ಸ್ಕೊಳ್ಬಿಡಿ ಸರ್.
ಅಲ್ಲ ಅಲ್ಲ ಮಗ, ಅಲ್ಲ ಮಗ, ಗಂಡ ತಂದು ಕೊಟ್ರೆ ಮಾತ್ರ ನಂಗೆ ಕುಡುಕತ್ತು, ನಾನು ಹೋಗಿ ಕುಡುಕತ್ತ ತಪ್ಪಕತ್ತ ದಿನ ಗಂಡ
ಪ್ರೀತಿ ಇದೆ ಸರ್, ಪ್ರೀತಿ ಇದೆ, ಪ್ರೀತಿ ಇದೆ, ಪ್ರೀತಿ ಇದೆ, ಪ್ರೀತಿ ಇದೆ.
ಆತಿಲ್ಲ, ನಾನು ಅಲ್ಲಿ interview ಸ್ಟಾರ್ಟ್ ಮಾಡೋದ ಈಗ?
ಸಾಯಂಕಾಲ ಹೋಗಿ ತಪ್ಪು. ಹಾಂ,
interview ಸ್ಟಾರ್ಟ್ ಮಾಡೋದ?
ಅಡ್ಡಿಲ್ಲ.
ಕ್ಯಾಮರಾ ಇತ್ತು, ಇದು ರೆಕಾರ್ಡ್ ಆಗ್ತಿತ್ತು.
ಹಾಂ, ಅಡ್ಡಿಲ್ಲ ಅಡ್ಡಿಲ್ಲ.
ನಾವು ಹಿಂಗೆ ಈಗ ಮಾತಾಡ್ತಾ ಇದ್ಕೊಂಡು interview ಮಾಡೋದು
ಹಾಂ, ಅಲ್ಲಿ ಸುಮಾರು ಜನ ಕಾಣ್ತಿದ್ರಲ್ಲ. ಹಾಂ ಕಾಣ್
ಹೌದು ಹೌದು, ಅಲ್ಲಿ ತುಂಬ ಜನ ಕಾಣ್ತಿದ್ರು.
ಅಲ್ಲಿ ಸಾವಿರಾರು ಜನ ಕಾಣ್ತಿದ್ರಲ್ಲ.
ಹಾಂ ಡಿ ನಾನು ಆಚೆ ಹೋಗ್ತೀವಿ, ಇವ್ರ ಹತ್ರ ಮಾತಾಡ್ತೀಯಾ?
ಹೌದು, ಆದ್ರೆ ನೀನು ಜಾಸ್ತಿ ಕುಡಿದಲ್ಲ ಗೊತ್ತಾರೆ. ನನ್ನ ಮರ್ಯಾದೆ ಪ್ರಶ್ನೆ ಅಲ್ದನ, ಯಾಕೆ ಕುಡಿಕ?
ಇಪ್ಪತ್ ಎಲ್ಕೇಣಿ ಇಪ್ಪತ್ ನಾನೂರು ಜನ ಸಬ್ಸ್ಕ್ರೈಬರ್ಸ್ ಆದ್ರು ಅವ್ರು ನಮ್ಮ ಚಾನಲ್ಗೋಸ್ಕರ ವಿಡಿಯೋಗೋಸ್ಕರ ಕಾಯ್ತಿರ್ತಾರೆ, ಕಾಂತ್ರ ಅವರಿಗೋಸ್ಕರ ಒಂದು ಒಳ್ಳೆ ವಿಡಿಯೋ ಬಿಡ್ಕಾರ.
ಹ್ಞೂ,
ನೀವು ಹಿಂಗೆ ಗಲಾಟೆ ಮಾಡ್ತಾ ಇದ್ಕೊಂಡು ದೂರ ನಿಲ್ಸಿ ಮಾರ.
ಒಂದು ನಾನ್ನೂರು ಜನ ಇದ್ರ, ಒಂದು ನಾನ್ನೂರು ಜನ ಇದ್ರ.
ಹಾ, ನಾನೂರು ಜನ ಕಾಣ್ತಿದ್ರಲ್ಲ ನಮ್ಮ ಕ್ಯಾಮರಾ ಹಿಂದ್ಗಡೆ.
ಹೌದಾ?
ನಮ್ದು
ಒಂದು ಜಗಳ ಮಾಡಿ ನಿಲ್ಸಿ ಮಾರ. interview ಸ್ಟಾರ್ಟ್ ಇನ್ನು interview ಸ್ಟಾರ್ಟ್ ಮಾಡಿ ಆಗ ಬಂದ್ರೆ ನಿಮ್ ಜಗಳ ನಿಲ್ಸೋದಾಯ್ತು, ಜಗಳ ಮಾಡೋದಾಯ್ತು.
ನಮ್ಮ ಜಗಳ ಅಲ್ಲ ಮಗ, ನಾವು ಕೊಂಗಾಟದ ಆ ಥರ ಮಾತಾಡ್ಕೊಂಬ ಆ ಥರ ಮಾತಾಡ್ಕೊಂಡ್ ಇರುವುದರಿಂದ ನಮಗೆ ಇಷ್ಟು ವರ್ಷ ಒಳ್ಳೆ ಜೀವನ ಸಾಕಿದೆ.
ಹಾ ಹಾ
ಮ ಗಂಡ ಹೆಂಡತಿ ಅಂದ್ರ ಮೇಲೆ ಒಂದೇ ಏರುಪೇರು ಇದ್ರೆ ಮಾತ್ರ, ಸುಮ್ಮನೆ ಹೆಂಡತಿಯೇ ದೊಡ್ಡದಂತ ನಾವು ಪಾಲಿಸ್ ಮಾಡಿದ್ರೆ ಆಗೋದಿಲ್ಲ.
ಬಾಯ್ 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 ಬಾಯ್, ಸುಮ್ಮನೆ ಹೇಳಿ.
ಹಾಂ, ಹೇಳಿ ಹೇಳಿ. ಹಾಂ ಹಾಂ, ಹೇಳು ಪಾರು, ಹೇಳು ಹೇಳು ಎಂತ ಹೇಳು ಕೇಳು.
ಆ ಗಂಡಿಗೆ ಎನ್ ಈ ಗಂಡಿಗೆ ಅಂತ ಹೇಳ್ರು ಅರ್ಥ ಆಗ್ತಿಲ್ಲ.
ಹಾಂ, ಹ್ಞೂ, ಹೌದು.
ಅದಕ್ಕಿನ್ನೂ ಮದುವೆ ಇಲ್ಲ. ಹಾಂ, ಒಂದು ವಿಷಯ ಅಂತಕ್ಕೆ
ಪಾರಕ ಪಾರಕ ನೀವು
ಹ್ಞೂ,
ಮದುವೆಗೆ ಅನುಭವ ಆಗ್ತದಕ್ಕೆ
ನೀವು ಪುನಃ ಪುನಃ ನನ್ನ ನನ್ನ ಬುಡಕ್ಕೆ ಬರ್ತಿದ್ರಿ. ನಾನು interview ಕರ್ತದ್ದು ನಿಮ್ಮಿಬ್ರು ಮಾತಾಡ್ಸೋಕೆ.
ನಮ್ಮಿಬ್ರು ಮಾತಾಡಿದ್ರು, ನಾವಿಬ್ರು ಎಷ್ಟು ಜಗಳ ಮಾಡ್ಕೊ ಎಷ್ಟು ಹೊಂದಾಣಿಕೆ ಇದ್ದೇವೆ, ಇಷ್ಟು ವರ್ಷ ನಾವು ಒಂದು ಬಾಳಿಕೆ ನಡೆಸಿದ್ದೆಲ್ಲ, ಅದಕ್ಕೋಸ್ಕರ interview ಕರ್ತದಲ್ಲ ನೀವು.
ಮಗ.
ಹೌದೌದು,
ಆದ್ರೆ ಯಾವ ರೀತಿ ನಾವು ಇದ್ದೇವೆ ಅಂತೇಳಿ ಅಲ್ಲಿರುವಂಥ ಗ್ರಾಹಕರಿಗೆ, ಯಾರಿಗೆ ಗ್ರಾಹಕರ ಅಂತ ಹೇಳ್ಕಾರ,
ಅಲ್ಲ,
ನಮ್ಮ ವೀಕ್ಷಕರು
ಹಾಂ, ಅಲ್ಲಿರುವಂಥ ವೀಕ್ಷಕರಿಗೆ ನಾವು ತಿಳಿಸುವಂಥದ್ದು.
ವೀಕ್ಷಕರು
ನಮ್ಮಂಥ ನಾವು ದಂಪತಿಗಳಾಗಿ, ವೃದ್ಧ ದಂಪತಿಗಳಾಗಿ, ವೃದ್ಧ ದಂಪತಿಗಳು.
ನವದಂಪತಿಗಳಲ್ಲ. ಹಾ, ಹಳೆಯರು ಹಳೆಯರು ಅಲ್ಲ ಅಲ್ಲ,
ಹ್ಞೂ, ಅದೇ.
ಶಂಕರಣ್ಣ ಇಲ್ಲಿ ಕೇಳಿ.
ನೀವು ಎಂತ ಹೇಳ್ರು ಆ ಗಂಡಿಗೆ ಇನ್ನೂ ಮದುವೆ ಇಲ್ಲ, ಮದುವೆ ಹಬ್ಬ ಮನ್ಸಿಲ್ಲ
ಹಾಂ, ಹ್ಞೂ
ಆಯ್ತು ಪಾರಕ ಇಲ್ಲಿ ಕೇಳಿ.
ಅದಕ್ಕೆ. ನೀವು ಹಿಂಗೆಲ್ಲ ಹೇಳಿ ಮದುವೆ ಹಬ್ಬ ಕೈ ಮಾಡ್ಕೊಂಡ್ ಕಡೆಗೆ ಒಂದು ಹೆಣ್ಣು ಸೊಟ್ಟಾಯ್ತು ನಮ್ಗೆ.
ಹ್ಞೂ,
ಹಾಂ, ಅದು ಮರು ಮದುವೆ ಆಗೈತೆ.
ಮದುವೆ ಮಾಡ್ಕೊಳ್ಳಿ. ಆದ್ರೆ ನಮ್ಮಂಥರಂತ ನಾವು ಈಗ ಅವರೇ ನನಗೆ ಉತ್ತರ ಕೊಟ್ಟರು, ನೀವು ಯಾಕೆ ಇಷ್ಟು ಜಗಳ ಮಾಡ್ಕೊಂತೀರಂತ. ನಮ್ಮಿಬ್ಬರು ನೋಡಿ ಅವ್ರು ಕಲಿಬೇಕು. ನಾವು ಜಗಳ ಮಾಡ್ಕೊಂಡ, ನಾವು ಜಗಳ ಮಾಡ್ಕೊಂಡ
ಪಾರಕ ಓಯ್ ಓಯ್
ಅಲ್ಲ,
ಏನು
ಭೋಜನ ಇಲ್ಲಿ
ನಾನೇ
interview ಗಮ್ಮತ್ತಲ್ಲಿ ಇತ್ತು.
ಕೇಳಿ. ನೀವು ಒಂದು ಕೆಲಸ ಮಾಡಿ, ನಾನು ಎದ್ದು ಹೋತೆ, ನೀವು ಮಾತಾಡ್ತೀರಿ. ಯಶು ಇವ್ರದ್ದು ಶೂಟ್ ಮಾಡ್ತಾ ಇದ್ರು. ಅಲ್ಲ, ನಾನು ಎಂತ ಮಾರಿ interview ಅವರ
ಆ ಗಂಡಿ ಅಂತ ಅಮ್ಮ ಬೇಜಾರು ಮಾಡ್ಕಂತೀಯ?
ನಾವು ಬೇಜಾರಾಯ್ತ ಮಗ, ಬೇಜಾರು ಮಾಡ್ಕೋಬೇಡ.
ಬೇಡ, ಬೇಜಾರು ಮಾಡ್ಕೊಬೇಡ ಮಗ. ನೀ ಎಂತ ಕೇಂಬಿತ್ತು ಕೇಣ.
ಕೇಳಿ ಒಂದು ಮಾರೆ, ತುಂಬ ಟೈಮ್ ಇಲ್ಲ.
ಅಲ್ಲಿ ಅಲ್ಲಿ ಸುಮಾರು ಜನ ಕಾಣ್ತಿದ್ರು.
ಕಷ್ಟಪಟ್ಟು ನಾಲ್ಕು ವರ್ಷ ರೆಡಿ ಮಾಡ್ಕೊಂಡ್ ಬಂದಿದ್ದೆ, ಅದಕ್ಕೆ ಎಂಕೂ ಟೈಮ್ ಇಲ್ಲ.
ಹ್ಮ್.
ಹದಿನೈದು ನಿಮಿಷ ನಿಮ್ಮದೇ ಜಗಳ ಆದ್ರೆ ನಾ interview ಮಾಡೋ ಅಷ್ಟೊತ್ತಿಗೆ.
ಅಲ್ಲ ಮಗ, ನಿನ್ ಜಗಳ ಮಗಿತ್ತ ನಾವು ಹೊಡ್ಕಂತ ಎಲ್ಲರೂ ಕೆನೆ ಕೆನೆ ಬೀಗಿತ್ತಲ್ಲ,
ಇಲ್ಲ ಇಲ್ಲ, ಆಯ್ತು ಆಯ್ತು ಆಯ್ತು, ತಪ್ಪಾಯ್ತು. ಹಾ
ಕಲಿ ಗೊತ್ತಾ ನನ್ನ
ಎಲ್ಲೂ ಕೆನೆ ಬೀಗಲ್ಲ.
ಅಲ್ಲ, ನಾ ಒಂದು ಕ್ವಶನ್ ಕೇಳ್ತೆ ಒಂದು.
ಹೆಂಡತಿ.
ಹಾ,
ಹಾ ಆಯ್ತಾ, ನಿಮ್ಮದು ಆಯ್ತಾ ಕೇಳ್ದ?
ಹಾಂ, ಆಯ್ತಾ? ಲವ್ ಲವ್
ಹಾ ಪಾರಕ್ನವರೇ, ಭೋಜಣ್ಣ, ಈಗ ಜಗಳ ನಿಲ್ಲಿಸ್ರಿ ಅಲ್ಲ, ಈಗ ಒಂದು ಕ್ವಶನ್ ಕೇಳ್ತೆ. ಭೋಜಣ್ಣ, ನೀವು ಪಾರಕನ ಎಂತ ನೋಡಿ ಅವ್ರನ್ನ ಇಷ್ಟಪಟ್ರಿ? ನೀವು ಎಂತ ಗುಣ ನೋಡಿ?
ಮಗ, ಚೂರು ಅವ್ರ ಮುಖ ನೋಡು ಮಗ, ಅವಳ ಮುಖ ಅವಳ ಮುಖದಲ್ಲಿ ಒಂದು ನೆರೆ ಬಂದಿತ್ತು ನೋಡಿ, ಒಂದು ನೆರಿಗೆ ಇಲ್ಲ.
ಮುಖ ಆಗ್ಲಿಂದ ಕಾಣ್ತಿದೆ. ಹಾ. ಹಾ. ಇಲ್ಲ.
ಆವಾಗ ಹನ್ನೆರಡು ವರ್ಷ ಹೇಗಿರ್ಬೋದು ಅವಳು? ಈಗ ಎಂಬತ್ತು ವರ್ಷದಲ್ಲಿ ಒಂದು ಮುಖದಲ್ಲಿ ನೆರಿಗೆ ಇರುವಾಗ, ಇಲ್ಲದೆ ಇರುವಾಗ ಹನ್ನೆರಡು ವರ್ಷ ಹೇಗಿರ್ತಾಳೆ? ಅದೇ ಥರ ಹನ್ನೆರಡು ವರ್ಷ ಇರುವಾಗ ಎಷ್ಟೋ ಜನ ಹುಡುಗರು ಇವ್ರು ಹಿಂದ್ಗಡೆ ಹೋಗ್ತಾ ಇದ್ರು.
ಹಾ. ಹ್ಮ್.
ಆವಾಗ ನಾನು ನೋಡಿ, ಆವಾಗ ನಾನೇನು ಮಾಡಿದೆ, ಆ ಊರಿನ ಸ್ವಲ್ಪ ಮಾಲಕನಾಗಿದ್ನಲ್ಲ, ಆವಾಗ ಇವಳು ಆಟೋ ಕರ್ಕೊಂಡು, ಇವಳ ಜೊತೆಯಲ್ಲಿ ಆವಾಗ ಐದಾರು ಜನ ಹುಡುಗಿಯರು ಎಲ್ಲ ಇವ್ರ ಜೊತೆ ಹುಡುಗಿಯರನ್ನ ಕರ್ಕೊಂಡು ಹೋಗೋದು, ಶಾಲೆ ಮಕ್ಕಳ ಥರ ಕರ್ಕೊಂಡು ಹೋಗೋದು ಆಟಕ್ಕೆ, ನಾಟಕಕ್ಕೆ.
ಹ್ಮ್ ಹ್ಮ್ ಹ್ಮ್. ಹಾ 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 ಹಾ.
ಆವಾಗ ನಾನು
ಅದು ಅವ್ರು ಹೇಳಿದ್ರ ಅದೆಂತ ಚಾಪೆ ಹಾಕುದು.
ಚಾಪೆ ಹಾಕ್ತಿರೋದು.
ಹಾ.
ನಾನು ಏನು ಮಾಡಿದೆ, ಇವ್ರ ಜೊತೆಯಲ್ಲಿ ಒಂದು ಟವಲ್ ತಗೊಂಡ್ಬಿಟ್ಟು ನಾನು ಹೋಗ್ತಾ ಇದ್ದೆ ಟವಲ್.
ಹಾ. ಹಾ.
ಆವಾಗ ಆ ಟವಲ್ ಹಾಕಿ ಅವಳು ಆ ಚಾಪೆ ಹಾಕಿ ಕೂತಿದ್ರೆ ನಾನು ಟವಲ್ ಈಗ ಹಾಕಿ ಇಲ್ಲಿ ಕೂತ್ಕೊಳ್ಳೋದು. ಕೂತ್ಕೊಂಡ್ಬಿಟ್ಟು ಹಾಗೂ ರಾತ್ರಿಗೆಲ್ಲ ಅಲ್ಲಿ yakshagana ಹಾಕೋ ನಂಗೆ ಸ್ವಲ್ಪ ನಿದ್ರೆ ಬಂದಾಗ ಹಿಂಗೆ ಮಾಡೋದು, ಇವರು ಒಯ್ಯಿ ಮಾರ್ರೆ ಅಂತ ದೂರು. ಆವಾಗ ನಮ್ಮ ಪ್ರೀತಿಯಾಗಿ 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 ನಮ್ಮಿಬ್ಬರು ಒಂದು ಮದುವೆ ಒಂದು ಆಯಿತು. ಅದೇ ಮದುವೆ ಆಗಿ ನಾವು ಈ ಒಂದು ಹನ್ನೆರಡು ಜನ, ಒಂದು ಏಳು ಜನ ಹೆಣ್ಮಕ್ಳು, ಐದು ಜನ ಗಂಡು ಮಕ್ಕಳು ನಮ್ಗಾಗಿದೆ.
ಹಾ. ಹಾ. ಹಾ.
ಯಾಕಂದ್ರೆ ಆ ಪ್ರೀತಿಯಿಂದ ನಮಗೆ ಈಗಲೆಲ್ಲ ನೀವೆಲ್ಲ ಮದುವೆ ಆಗ್ತೀರಿ, ಮದುವೆ ಆದರೆ ಎಷ್ಟು ಅಷ್ಟು ಜನ ಎಲ್ಲ ಮಾಡ್ಕೊಂಬತ್ತ ಒಂದು ಹೇಳು ಕಟ್ ಮಾಡಿ ಬಿಸಾಕ್ತಾರೆ ಅಲ್ಲ.
ಹ್ಮ್. ಇಲ್ಲ ಮತ್ತೆ. ಹಾ. ಹೌದು.
ಆದರೂ ನಾವು ಹನ್ನೆರಡು ಜನ ನಾವು ಗಂಡ ಹೆಂಡತಿ ಹುಡ್ಸಿದ್ರು ಸಹ ಇವತ್ತು ದಿವಸ ನಾವು ಗಂಡ ಹೆಂಡತಿ ಹೆಂಗಿತ್ತೆ ಹೆಂಗಿತ್ತ ಸ್ವಲ್ಪ ನಮ್ಮ
ಹಾ.
ಮಗ ಮಗ
ವೀಕ್ಷಕರಿಗೆ ಹೇಳಿ.
ಹಾ.
ಹಾಂ
ನಾಳೆಗೆ ನೀವೊಂದು ಮಂಟಪ ಬುಕ್ ಮಾಡು, ನಾವು ಹೊಸ ಮದುಮಕ್ಕಳ ಕಂಗೆ
ಹಾ.
ಹ್ಞೂ ನಾವಿಬ್ರು ಹ್ಞೂ
ಇದು ಖುಷಿ ಆಯ್ತು ಪಾರಕ್ಕ. ಭೋಜಣ್ಣ, ಈ ಮಾತು ನಂಗೆ ತುಂಬಾ ಇಷ್ಟ ಆಯ್ತು. ನಾನು ಹೇಳುದು, ಈಗಿನ ಜನ್ರೇಷನ್ ಮದುವೆ ಒಂದು ಎರಡು ವರ್ಷಕ್ಕೆ ಆ ಜಗಳ ಈ ಜಗಳ ಡೈವರ್ಸ್ ಎಲ್ಲ ಬಂದಿರುತ್ತೆ. ಬಟ್ ನಾನು ಕೇಳಿದೆ, ನಿಮ್ಮ ಮದುವೆ ಇಷ್ಟು ವರ್ಷ ಆಯ್ತು ಕಾಣಿ, ನಿಮ್ಮಲ್ಲಿ ಜಗಳ ಬರ್ಲಿಲ್ಲ?
ಹೆಂಗಿದೆ ನಮ್ಮಿಬ್ಬರಲ್ಲಿ?
ಜಗಳ ಬರ್ಲಿಲ್ಲ ನಿಮ್ಮ
ಹಾಂ
ನಾವು
ಮಧ್ಯೆ?
ಇಲ್ಲ.
ನಾನು ಉತ್ತರ ಕೊಡುದಾ?
ಹಾ, ನೀವು ನೀವು ಹೇಳಿ. ಹಾ.
ಹಾಂ, ನಾನೇ ಹೇಳ್ತೆ
ಪಾರು ಸ್ವಲ್ಪ ಹೇಳಿ.
ಹಾ.
ಒಂಚೂರು ಮಗ.
ಹಾ.
ಮಗ ಹುಟ್ಟುತ್ತು, ನಾಳೆಗೆ ಯಾವತ್ತೋ ಸಾಯುತ್ತು ಗೊತ್ತಿಲ್ಲ.
ಹಾ. ಹಾ. ಹೌದು, ಗೊತ್ತಿಲ್ಲ.
ಇಪ್ಪಷ್ಟು ದಿನ ಹ್ಯಾಂಗಿರ್ಕ ಮಗ?
ಖುಷಿಯಲ್ಲಿರ್ಕ.
ಖುಷಿ ಹಂಗಿರ್ಕ.
ಹಾ.
ಕಷ್ಟ ಬತ್ತು, ದುಃಖ ಬತ್ತು, ಯಾರ್ಯಾತೋ ಹೇಳ್ತಾರೆ, ಯಾರೋ ಮದುವೆ ತೆಗಿದ್ರು, ಹಾಂ, ಯಾರೋ ನಮ್ಗೆ ಬಿಟ್ಟು ಹೋತ್ರು.
ಹೌದು. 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 ಹೌದು.
ಅಷ್ಟರೊಳಗೆ ಸುಮಾರು ಜನ ನಮ್ಮ ಹತ್ರ ಬತ್ತು, ಸುಮಾರು ಜನ ಬಿಟ್ಟು ಹೋತ್ರು.
ಹೌದು.
ಆದ್ರೆ ಅಷ್ಟರೊಳಗೆ ನಾವು ಹೆಂಗಿರ್ಕ ಮಗ?
ನಂಬಿಕೆಯಲ್ಲಿ ಇರ್ಕ.
ನಂಬಿಕೆ ಅಲ್ಲ ಮಗ, ಎಂಥದೇ ಬರಲಿ ನಾವು ಇಪ್ಪಷ್ಟು ದಿನ ಖುಷಿಯಂಗಿರ್ಕ.
ಹಾ. ಹಾ. ಹೌದು.
ಹೌದಲ್ಲ ಮಗ?
ಹ್ಮ್.
ನಾವು ಹಾಗೆ ಈಗ ಹಳ್ತಾ ನಾಳೆ ಸಾಯ್ತು, ಇವತ್ತಿಗೆ ನೆಡು.
ಆತಿಲ್ಲ ಮಗ ನಮಗೆ, ಅವ್ರಿಗೂ ನಡುಕಾತಿಲ್ಲ, ನಂಗೂ ನಡುಕಾತಿಲ್ಲ.
ಹ್ಮ್ ಹ್ಮ್
ಆದ್ರೆ ಹೆಂಗಿತ್ತೇಳು ಖುಷಿಯಾಗಿ ಅವ್ರ ಜಗಳ ಮಾಡ್ತೀನಿ ನಾನು, ಇಲ್ಲ ನಡಿ ಇಲ್ಲ.
ಖುಷಿಯಲ್ಲಿದ್ರಿ.
ಜಗಳ ಮಾಡೋದು ಪ್ರೀತಿ ಹಂಗೆ.
ಹಾ
ನೀ ಎಣ್ಸ್ಕೊಂಡು ಸಾಕು, ಇವ್ರು ಜಗಳ ಮಾಡ್ತಾರೆ, ನನ್ನ ಪ್ರೋಗ್ರಾಮ್ ಹಾಳಾಗ್ತದೆ ನಡಿ.
ಹಾ ಹೌದು.
ನಾ ಜಗಳ ಮಾಡೋ ಪ್ರೀತಿ ಮಗ, ಪ್ರೀತಿ ಕಮ್ಮಿ ಆಗ್ತಿಲ್ಲ ಮಗ ಜಗಳ.
ಜಗಳ ಮಾಡಿದಷ್ಟು ನಮ್ಮಲ್ಲಿ ಪ್ರೀತಿಯು ಜಾಸ್ತಿ ಆಗ್ತದೆ ನಮ್ಮಿಬ್ಬರಲ್ಲಿ.
ಹೌದಾ? ನೀವು ಹೇಳ್ತೀರಿ ಜಗಳ ಮಾಡ್ಬಿಟ್ರು ಪ್ರೀತಿ ಜಾಸ್ತಿ ಆತಂತ, ಬಟ್ ಈಗಿನ ಜನ್ರೇಷನ್ ಆಗಿಲ್ಲ.
ಈಗಿನ ಜನ್ರೇಷನ್ ನೀ ಕೇಳತ್ತಲ್ಲ ಮಗ, ನಾ ಹೇಳೋದ ಈಗ ಮದಿ ಹತ್ರ ನಮ್ಮ ಮಕ್ಕಳೆಲ್ಲ ಕಂಡಿದ್ದೀನಿ ನಾನು.
ಹಾ ಹೌದು. ಹಾ ಹಾ ಹ್ಮ್ ಹ್ಮ್
ಮದಿ ಹತ್ರ ಎಲ್ಲೋ ಒಂದು ಆರು ತಿಂಗಳು ಏಳು ತಿಂಗಳಂಗ ಒಬ್ರೊಬ್ರಿಗೆ ಬೇಜಾರಾಗ್ತದೆ, ಬೇಜಾರಾಗ್ತದೆ, ಜಗಳ ಎಂತ ಡ್ರೈವರ್ಸ ಹಾಂ ಹಾಂ ಅದು ಎಂತ ಮಾಡ್ಕಂತ್ರೆ ಕಡೆ ಬೇರೆ ಬೇರೆ ಹತ್ರ.
ಜಗಳ ಡ್ರೈವರ್ ಅಲ್ಲ, ಡೈವರ್ಸ್. ಹ್ಮ್
ಅಂತ ಡ್ರೈವರ್ ಮಂದಿ ಅದನ್ನ ಎಂತ ಅದು
ಅಲ್ಲ ಅಲ್ಲ
ಅಲ್ಲ ಅಲ್ಲ ಅಲ್ಲ, ಅದೆಂತ ಬಿಟ್ಟು ಹೋಗ್ತೆ ಅಂತ ಹೇಳ್ತಲ್ಲ
ಎಂತ ಹೇಳ್ತಾರೆ ಅದಕ್ಕೆ ಡ್ರೈವರ್?
ಈಗಿನ ಕಾಲದಂಗೆ
ನಮಗೆ.
ಹ್ಞೂ
ಗಂಡ ಹೆಂಡತಿ ಬೇರೆ ಆಪ್ಕೆ ಡೈವೋರ್ಸ್ ಅಂತ, ಡೈವೋರ್ಸ್ ಡೈವೋರ್ಸ್ ಕೊಡೋದು.
ಡೈವರ್ಸ್ ಅಲ್ಲ, ನಾವು ಅಷ್ಟೆಲ್ಲ ಓದ್ಲ ಮಗ, ನಾನು ಗೊತ್ತಿಲ್ಲ.
ನಾವು ನಿಮ್ಮ ಕಾಲಗಲ್ಲ ಇಲ್ಲ, ನಿಮ್ಮ ಕಾಲಗಲ್ಲ.
ಅದು ನಮ್ಮ ಕಾಲಲ್ಲಿ ಆ ಥರ ಇಲ್ಲ ಅಲ್ಲ ಪಾರು.
ಡ್ರೈವರ್ ವರ್ಷದಲ್ಲ ಅದೆಂತ ಹೇಳಲ್ಲ ಅದೇ.
ಹಾಂ ಹೌದಾ? ನಮ್ಮ ಕಾಲಲ್ಲ ಪಾವತಿ ಆ ಥರ ಇದ್ದಿತ್ತ ಇಲ್ಲಲ್ಲ ಪಾರು.
ನಮ್ಮ ಕಾಲವೇ ಬೇರೆ, ಈಗಿನ ಕಾಲವೇ ಬೇರೆ.
ಅದೇ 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 ಹೇಳಿ ಹೇಳಿ ಮತ್ತೆ ಅಂತ ಹೇಳೋಕಿದೆ ಹೇಳು, ಸ್ವಲ್ಪ ಹುಡುಗರಿಗೆ ಸ್ವಲ್ಪ ತಿಳುವಳಿಕೆ ಮಾಡ.
ಹ್ಞೂ ಬಿಟ್ಟು ಹೋತ್ರ ಮಗ, ಹೋದ ಮೇಲೆ ಮಕ್ಕಳ ಹಬ್ಬ ಇರುತ್ತೆ, ಹೋಯ್ಕಿದ್ರ ಮೊದಲೇ ಮಕ್ಕಳ ಹಬ್ಬ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆರು ಹೆಂಗಿರ್ತಾರೆ, ಗಂಡ ಒಂದು ಬದಿ, ಹೆಂಡತಿ ಒಂದು ಬದಿ.
ಹ್ಮ್
ಗಂಡ ಫಾರಿನಂಗಿದ್ರೆ ಹೆಂಡತಿ ಬೇರೆ ನಡ್ಕೊಂಡಿರ್ತಾರೆ. ಹಾಗಿಂದು ಕತಿ ಈಗ ಮಗ.
ಹಂಗಲ್ಲ ಪಾರು, ಪಾರಿನಲ್ಲಿ ಗಂಡ ಇರ್ತ, ಇಲ್ಲಿ ಮನೆಗಿನ
ಹಾಂ ಹಾಂ ಹ್ಞೂ
ಅಯ್ಯೋ ಎಸ್ ಎಸ್.
ಕಾಮ್ಕೋಸ್ಕರ ಇರುವಂಥದ್ದು, ಮತ್ತು ಅವರು ಕಾಮ್ಕೋಸ್ಕರ ಇರುವುದಲ್ಲ, ಮನೆಗಿನ ಕಾಮ್ಕೋಸ್ಕರ ಇರುವುದು.
ಅಲ್ಲ, ನಮ್ಮ ವೀಕ್ಷಕರಿಗೆ ವೀಕ್ಷಕರಿಗೆ ಕಾಬಾರಿಗೆ ಒಂದು
ಆ ಥರ ವಿಚಾರದಲ್ಲಿ ಹೇಳು ಪಾರು.
ಹ್ಞೂ
ಇದೊಂದು ಚೂರು ಕಟ್ ಮಾಡಿ ಆಯ್ತಾ, ಇದೊಂದು ಐದು ಎರಡು ನಿಮಿಷ.
ಎಂತಕ್ಕೆ?
ಅದಲ್ಲ, ಇದು ಎಂತ ಗೊತ್ತಾ ಪಾರಕ್ಕ, ನಾ ಇದೆಲ್ಲ ನಮ್ಮ ಸಭ್ಯ ಜನ ಕಾಣ್ತಿತ್ತು, ನೀವು
ಹ್ಞೂ
ಹೌದು, ಅವರು ಅವರು ಹೇಳ್ತದೆ ಪಾರು, ಅವರು
ಹಿಂಗೆಲ್ಲ ಹೇಳ್ರೆ
ಅಲ್ಲ, ಸಭ್ಯ ಜನ ಕಾಂಬರಲ್ಲೂ ಕೆಲವರು ಗುಬ್ಬಿ ಜನರು ಇದ್ರು.
ಕಾಮ್ ಅದು ಹೇಳೋಕ್ಕಾಗ ಗುಬ್ಬಿ ಜನ ಇದು ಬೇಡ, ಅದು ಬೇಡ. ಅದು ಅದು
ನಾವು ನಾವು ವರ್ಷ ಆದಾಗ ಗೊತ್ತಿದ್ದು ಹೇಳು ಹೇಳ್ಕಲ್ಲ ಮಗ.
ಹಾ ಹೇಳಕ್ಕೆ ಫಸ್ಟ್ ಇಷ್ಟು ಇಷ್ಟು ಓಪನ್ ಆಗಿ ಹಿಂಗ ನಮ್ಮ ಚಾನಲ್ ಹಂಗೆಲ್ಲ ಹೇಳ್ರೆ ನೀವು ಹೇಗೆ?
ನೀನ್ ತಪ್ಪು ಮಾಡ್ತಿದ್ರು ನಿಂಗೊಂದು ಉತ್ತರ ನಾವು ಕೊಡ್ಕಲ್ಲ ಮಗ.
ಅದೇ ಥರ
ಓಪನ್ ಆಗಿ ಹೇಳು ಮಾತ್ರ ಅರ್ಥ ಆಪ ಜನರಿಗೆ.
ಇಲ್ಲ ಪಾರು, ಇದೇ ಥರ ನಾನು ಯಾರೋ ಒಬ್ಬರ ಹತ್ರ ಹೇಳಿ ನಿಷ್ಠೂರ ನಾನು ಆಯ್ದೆ.
ಹ್ಞೂ ಹಾಂ ಹ್ಞೂ
ಅದಕ್ಕೋಸ್ಕರ ಏ ಪಾರಿನ ವಿಷಯನೇ ಬೇಡ. ಏ ಪಾರಿನ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿತ್ತು ಎಲ್ಲರಿಗೂ, ಇಟ್ಕೊಂಡವ್ರು ಒಬ್ರು ಕಟ್ಕೊಂಡವ್ರು ಒಬ್ರು ಅಂತೇಳಿ.
ಬೇಡ ಬಿಡಿ.
ಹಾ ಆಯ್ತು ಆಯ್ತು ಆಯ್ತು. ಭೋಜಣ್ಣ ಪಾರಕ, ನೀವು ಹೇಳಿದ್ದೆಲ್ಲ ಕೇಳಿ ಖುಷಿ ಆಯ್ತು. ಕೊನೆಯದಾಗಿ ಒಂದು ಕ್ವಶನ್ ಕೇಳ್ತಿದ್ದೆ, ನಿಮ್ಮ ಈ ಸುಖ ಸಂಸಾರದ ಗುಟ್ಟೆ ಅಂತ ಅದೊಂದು ನಮ್ಮ ವೀಕ್ಷಕರಿಗೊಂದು ಹೇಳಿಬಿಡಿ.
ಸುಖ ಸಂಸಾರವ ಹೇಳ್ತೀನಿ.
ಹಾ
ಪಾರು ಸ್ವಲ್ಪ ಹೇಳೋರಿ.
ನೀವು ಇಷ್ಟೊತ್ತವರೆಗೆ ಆಲೋಚನೆ ಮಾಡಿದೆ ಅಂತ ಏನೋ ದೊಡ್ಡದೊಂದು ಬಿಡ್ತೀರಿ ಅನ್ಕಂಡೆ ನಾನು. ಇದೆಯಾ ಮಗ?
ಹಾ ಹೇಳಿ, ಯಾರು ಒಬ್ರು ಹೇಳಿ. ಒಂದು ಆಲ್ರೆಡಿ ಟೈಮ್ ಆಯ್ತು, ಆದಷ್ಟು ಬೇಗ ಒಂದು ಕಾರ್ಯಕ್ರಮ ಮುಗಿಸ್ಕರ.
ಹ್ಞೂ ಹ್ಞೂ
ನಂಗೊಂದು ಫೈನಲ್ ಆಗಿ ಒಂದು ನಿಮ್ಮ ಸುಖ ಸಂಸಾರದ ಗುಟ್ಟು ಒಂದು ಎಂತ ಅಂತ ವೀಕ್ಷಕರಿಗೆ ಒಂದು ಹೇಳಿಬಿಡಿ.
ನಂಗೆ ಅಷ್ಟೆಲ್ಲ ದೊಡ್ಡದಾಗಿ ಹೇಳೋದು ಗೊತ್ತಿಲ್ಲ ಮಗ, ನನ್ನ ಅನುಭವ ಹೇಳ್ತೆ.
ಹಾ ಹ್ಮ್
ಇಬ್ಬರು ಗಂಡ ಹೆಂಡತಿ ಇರ್ತಾರೆ, ಮದುವೆ ಆತ್ರೆ ಅವ್ರು ಹ್ಯಾಂಗೆ ಇರ್ತ ಮಗ?
ಹ್ಮ್
ಏನೋ ಸಣ್ಣ ಪುಟ್ಟ ಜಗಳ ಆಗ್ತದೆ ದಿನ, ಏನೋ ಒಬ್ರೊಬ್ರಿಗೆ ಮಾತು ಬೆಳೀತು.
ಹ್ಮ್
ಎಷ್ಟೇ ಇದ್ದಾರು ರಾತ್ರಿ ಬೆಳಗಾಪೊಳಗೆ ಸರಿಯಾಗಿ ಖುಷಿಯಂಗೆ ಇರ್ತ ಮಗ.
ಹೌದು.
ಎಂತಾರು ನಮ್ಮದೇ ಜೀವನ, ನಾವೇ ಬದುಕುದು ಅಲ್ದ?
ಹ್ಮ್ ಹೌದು.
ಅಷ್ಟೇ ಸುಖ ಜೀವನದ ಗುಟ್ಟು ಮಗ.
ನಮ್ಮಿಬ್ರು ನಮ್ಮಿಬ್ರು
ನಾವಿಬ್ಬರಿದ್ದದ್ದು
ಹ್ಮ್
ನೋಡಿ ತಿಳಿರಿ ನೀವು.
ನಾವಿಬ್ಬರಿದ್ದದ್ದು ಹಾಗೆ ಮಗ. ಎಂಬತ್ತು ವರ್ಷದಿಂದ ಎಷ್ಟು ಜಗಳ ಆಯಿತೋ, ಎಷ್ಟು ಹೊಡೆದಾಡ್ಕೊಂಡಿತ್ತೋ, ಹಾಂ ಯಾರ್ಯಾರು ಎಂಥದ್ದು ಹೇಳಿರೋ ಗೊತ್ತಿಲ್ಲ ಮಗ. ಎಲ್ಲ ಕೇಂತ ಈ ಕಿವಿಂಗೆ ಕೇಂತ ಈ ಕಿವಿಂಗೆ ಬಿಟ್ಟು ಮಗ. ನಾವಿಬ್ಬರು ಖುಷಿಯಾಗಿತ್ತು ಮಗ.
ಭೋಜಣ್ಣ, ನಿಮ್ಮ ಅಭಿಪ್ರಾಯ ಅಂತ ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಹೇಳೋದಾದ್ರೆ ಶಾರ್ಟ್ ಅಂಡ್ ಸ್ವೀಟ್ ಅಲ್ಲಿ.
ನಾನು ಪಾರು ಪಾರು ಈಗ ಯಾವ ರೀತಿಯಲ್ಲಿ ಹೇಳಿದರೋ ಅದೇ ಅಭಿಪ್ರಾಯ ನಂದು.
ಹ್ಮ್
ಮತ್ತು ನಾನೇನು ಹೇಳೋದಿಲ್ಲ, ಯಾಕಂದರೆ ನಾನು ನನ್ನ ಮಾತು ಅವಳು ತಕ್ಕೊಡೋದಿಲ್ಲ, ಅವಳ ಮಾತು ನಾನು ತಕ್ಕೊಡೋದಿಲ್ಲ.
ಹಾ
ಆ ಥರ ನಾವು ಒಂದೇ ಬಾಳಿಕೆಯಿಂದ ಇಲ್ಲಿ ತನಕ ಬಂದವರು.
ಸತಿಗ ತಕ್ಕ ಪತಿ ನಮ್ಮ ಭೋಜಣ್ಣ.
ಪತಿಗೆ ತಕ್ಕ ಸತಿ ಅನ್ನೋ ಪಾರು.
ನೀವು ನಿಮ್ಮ ಹೆಂಡತಿ ಬಿಟ್ಕೊಡೋದಿಲ್ಲ ಮತ್ತೆ.
ಹ್ಮ್
ಸರಿ, ಇಷ್ಟೊತ್ತವರೆಗೆ ನಮ್ಮೊಟ್ಟಿಗೆ ಮಾತಾಡ್ರಿ, ಕೂತ್ಕೊಂಡ್ರಿ, ನಿಮ್ಮ ಅನುಭವಗಳನ್ನ ಹಂಚ್ಕೊಂಡ್ರಿ. ಪಾರಕ್ಕ, ಭೋಜಣ್ಣ, ನಿಮ್ಗೆಲ್ರಿಗೂ
ಮಗ ಎಲ್ಲ ಹೋದು ನಮ್ಮಿಬ್ರು ವಿಷಯ ಎಲ್ಲ ಕೇಂಡೆ.
ಹ್ಮ್ ಹಾ
ಪಾರು ಆದರ್ಶ ದಂಪತಿ ಥರ ನಾವು ಹೇಗಿತ್ತು ಅದೇ ಥರ ಅವ್ರಿಗೆ ಒಂದು ಮೆಸೇಜ್ ಕೊಡಿ.
ತಡೀನಿ ತಡೀನಿ ತಡೀನಿ, ನಮ್ಮಿಬ್ರು ವಿಷಯ ಕೇಂಡೆ ಮಗ.
ಹ್ಮ್.
ಹೌದು. ಹಾ
ಎಲ್ಲ ಖುಷಿ ಆಯ್ತು ನಿಂಗೆ.
ಹೌದು,
ಸುಮಾರು ಹೊತ್ತಿಂದ ನನ್ನ ಹತ್ರ ಮಾತಾಡ್ತಿದ್ದೆ.
ಮಾತಾಡಿದೆ. ಹೌದು.
ಅಲ್ಲ ಮಗ, ನೀ ಮದುವೆ ಆದ ಏಕೆ
ಪಾರಕ್ಕ, ಪುನಃ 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 ಈ ಪ್ರೋಗ್ರಾಮ್ ಇಂದ ಹಿಡಿದು ಅದು ನನ್ನ ಬುಡಕ್ಕೆ ಬರ್ತಿದ್ರಲ್ಲ.
ಎಲ್ಲ?
ನಾನು ಆಕ್ಚುಲಿ ನನ್ನ ಮದುವೆ ವಿಷಯ ಮಾತಾಡೋಕೆ ಪ್ರೋಗ್ರಾಮ್ ಮಾಡೋದಲ್ಲ, ನಿಮ್ಮ ಅನುಭವ, ನಿಮ್ಮ ಸಾಧನೆಯನ್ನ ಜನರಿಗೆ ತೋರಿಸೋಕೆ ಈ ಪ್ರೋಗ್ರಾಮ್ interview ಮಾಡೋದು ನಾನು.
ಅಲ್ಲ ಮಗ, ನಮ್ದು ಆಸೆ ಮಗ, ನಿಂಗೂ ವಯಸ್ಸಾಯ್ತು,
ಹಾ ಹಾ ಹ್ಮ್
ಒಂದು ಮದುವೆ ಆಗ, ಒಂದು ಊಟ ಆಗ ಅಂದೇಳಿ ನಮ್ದು ಆಸೆ.
ಹಾ ನಿಮ್ಮ ಹಳೆ ಮಾಡಿ ಬಿಡ್ತೀರಿ ನೀವು. ಹಾ ಹೇಳಿ.
ಹ್ಞೂ ಅದಕ್ಕೋಸ್ಕರ ಕೇಳ್ತಿದ್ದೆ ಮಗ.
ಹಾ ಹಾ ಹಾ
ನೀನೊಂದು ಖುಷಿಯಾಗಿದ್ರೆ ನಮಗೂ ಖುಷಿ.
ಅಲ್ಲ ಪಾರಕ್ಕ, ನಾನು ಮದ್ಯ ಅಂತಾರೆ ಭೋಜಣ್ಣಗೂ ಹೇಳ್ತೆ, ನಿಮ್ಗೂ ಹೇಳ್ತೆ, ಅಲ್ಲಿ ಕಾಣ್ತಿದ್ರಲ್ಲ ನಮ್ಮ ವೀಕ್ಷಕರು, ಅವ್ರನ್ನೂ ಬಂದು ಕರಿತೆ ನಾನು, ಆಯ್ತಾ?
ಹಾಂ
ಮಧ್ಯ ಟೈಮಲ್ಲಿ ಅಂತೂ ನಾನು ಕರಿತೆ ನಿಮ್ಗೆ.
ಅಡ್ಡಿಲ್ಲ ಮಗ, ನೀ ಬಂದು ಖುಷಿಗೆ ಒಂದು ಬೈಗಿ ಮೀನು ಸಾರು ಮಾಡಿದ್ದಿ, ಉಣ್ಕಂಡೆ ಹೋಗಿ
ಹಾ ಹಾ ಹ್ಮ್
ಪಾರು ಹುಡುಗರಿಗೆ ಸ್ವಲ್ಪ ಊಟ ಹಾಕಿ ಕಳಿಸಿ ಆಯ್ತಾ?
ಅಡ್ಡಿಲ್ಲ.
ಅಕ್ಕ.
ಹ್ಞೂ ಹ್ಞೂ ಸರಿ.
ಅವ್ರು ಅದನ್ನು ಹೇಳಿ. ಹಾಂ, ಆಯ್ತು.
ಹ್ಞೂ.
ಭೋಜಣ್ಣ, ಪಾರಕ್ಕ, ನಿಮ್ಮ ಅಮೂಲ್ಯ ಸಮಯ ಕೊಟ್ಟು ಇಲ್ಲಿಯವರೆಗೆ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ನಿಮ್ಮ ಪ್ರೀತಿ ಹೀಗೆ ಇರಲಿ, ನಮ್ಮ ವೀಕ್ಷಕರಿಗೆ ಕೂಡ ನಿಮ್ಮ ಪ್ರೀತಿ ಹಾಗೆ ಇರಲಿ ಹೇಳುತ್ತಾ, ಇಲ್ಲಿಯವರೆಗೆ ನಮ್ಮ ಜೊತೆ ಇದ್ದಿದ್ದಕ್ಕೆ ನಿಮ್ಮಿಬ್ಬರಿಗೂ ಕೂಡ ಗಾಲವ ಸ್ಟುಡಿಯೋದ ಪರವಾಗಿ, ನಮ್ಮೆಲ್ಲರ ಪರವಾಗಿ ನಿಮಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ galava studio ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತಪ್ಪಿದ್ರೆ ಮನ್ನಿಸಿ, ಪ್ರೀತಿಯಿಂದ ಹಾರೈಸಿ. ಧನ್ಯವಾದಗಳು.